ಎಲ್ಲ ಕೋಲಾರ ಜಿಲ್ಲೆಯಿಂದ ಬಂದಿರತಕ್ಕಂಥ ಎಲ್ಲ ಗೌಡರು, ಯಜಮಾನರು, ಗಣಾಚಾರ್ಯರು, ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಕುಲಬಾಂಧವರೇ, ಅದೇ ರೀತಿಯಾಗಿ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಪೂಜ್ಯ ಸ್ವಾಮೀಜಿಗಳೇ, ಶ್ರೀನಿವಾಸ ಸ್ವಾಮೀಜಿಗಳೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಗಣ್ಯಾತಿ ಗಣ್ಯಗಳೇ, ಗಣ್ಯ ವ್ಯಕ್ತಿಗಳೇ, ಈ ದಿವಸ ನಾವು ಸೇರಿರೋ ವಿಷಯ ಕರಗದ ವಿಷಯ ಬಗ್ಗೆ ಮಾತಾಡೋದು ಮತ್ತು ಇನ್ನೊಂದು ವಿಷಯ ನನ್ನ ಪರ್ಸನಲ್ ವಿಷಯಕ್ಕೆ ಅಂತ ಹೇಳ್ಬಿಟ್ಟು ಆಗಿದೆ. ಅದು ಪರ್ಸನಲ್ ವಿಷಯ, ಅದು ಯಾರಿಗೂ ಹೇಳಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ಹುಡುಗರು ಮಾಡ್ಕೊಂಡಿರೋ ವಿಷಯ ಇದು. ಇದು ನನಗೂ ಗೊತ್ತಿಲ್ಲದೆ ಹುಡುಗರು ಅರೇಂಜ್ ಮಾಡ್ಕೊಂಡಿದ್ದಾರೆ. ನಮ್ಮೂರು ಹುಡುಗರೆಲ್ಲ ಸೇರ್ಕೊಂಡು ಮಾಡ್ಕೊಂಡಿದ್ದಾರೆ. ಹುಟ್ಟುಹಬ್ಬ ಇದೆ ಅಂತ ಹೇಳ್ಬಿಟ್ಟು ನಾನು ಯಾರಿಗೂ ಹೇಳಿಲ್ಲ, ಯಾರನ್ನೂ ಕರೆದಿಲ್ಲ. ಇವತ್ತು ನಮ್ಮ ಸಂಘದ ವಿಷಯಕ್ಕೇನೆ ಕರೆದಿರೋದು ವಿಷಯ, ಮುಖ್ಯವಾಗಿ ವಿಷಯ ಕರಗದ ವಿಷಯನೇ. ಅದೇ ರೀತಿಯಾಗಿ ನಾವು ಕರಗ ಮಾಡಬೇಕಂದ್ರೆ ಯಾವ ದೇವಸ್ಥಾನದಲ್ಲಿ ಯಾರು ಗೌಡರು, ಯಜಮಾನರು, ಅಧ್ಯಕ್ಷರು, ಕಾರ್ಯದರ್ಶಿಗಳಿದ್ದಾರೆ, ಅವರು ಟೈಟಾಗಿದ್ದರೆ ಒಂದೇ ಹೆಜ್ಜೆ ಇರಬೇಕು. ಮಾಡು ಅಥವಾ ಮಡಿ, ಮಾಡು ಅಥವಾ ಮಡಿ, ಎರಡೇ ವಿಷಯದಲ್ಲಿ ಇರಬೇಕು. ನಮ್ಮ ಕರಗದ ಪೂಜಾರಿಗಳು ನಾವು ಯಾವಾಗ ಕಂಟ್ರೋಲಲ್ಲಿ ಇಟ್ಕೋತೀವೋ ಆವಾಗ ಅನ್ಯ ಕುಲಸ್ಥರು ಕರಗ ಮಾಡೋಕ್ಕೆ ಚಾನ್ಸ್ ಇಲ್ಲ. ಈಗ ಉದಾಹರಣೆಗೆ Mulbagalಲ್ಲಿ ನಮ್ಮ ಕರಗದ ಪೂಜಾರಿಗಳು ಇಬ್ಬರಿದ್ದಾರೆ. ನಾವು ನಮ್ಮ ಕರಗ ಬಿಟ್ಟರೆ ನಮ್ಮ ಬೇರೆ ಜನಾಂಗದಲ್ಲಿ ಕರಗ ಮಾಡೋಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅವ್ರಿಗೆ. ಅದೇ ರೀತಿಯಾಗಿ ಎಲ್ಲ ದೇವಸ್ಥಾನದವರು, ನಮ್ಮ 44 ದೇವಸ್ಥಾನಗಳು ನಮ್ಮ ಜಿಲ್ಲೆಯಲ್ಲಿದೆ. ಎಲ್ಲ ದೇವಸ್ಥಾನದ ಹಿರಿಯರು ಸೇರಿಕೊಂಡು ನಮ್ಮ ನಮ್ಮ ದೇವಸ್ಥಾನದಲ್ಲಿ ನಾವು ಕಟ್ಟುನಿಟ್ಟಾಗಿ ಕಟ್ಟುಪಾಡುಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದರೆ ಬೇರೆ ಜನಾಂಗಕ್ಕೆ ಕರಗ ಮಾಡೋಕ್ಕೆ ಅವಕಾಶ ಸಿಗೋದಿಲ್ಲ. ನಾಳೆ ಬೆಳಗ್ಗೆ ಕರಗ ಅಂದರೆ, ನಾಳೆ ಸಾಯಂಕಾಲ ಕರಗ ಅಂದರೆ 10 ಗಂಟೆಗೆ ಫೋನ್ ಮಾಡ್ತಾರೆ, ಅಣ್ಣ ಇವರಲ್ಲಿ ಕರಗ ಮಾಡ್ತಾ ಇದ್ದಾರೆ ಅಂದರೆ 10 ಗಂಟೆಗೆ ಫೋನ್ ಮಾಡಿದ್ರೆ, ರಾತ್ರಿ 10 ಗಂಟೆಗೆ ಫೋನ್ ಮಾಡಿದ್ರೆ ನಾವು ಯಾರ ಹತ್ರ ಮಾತಾಡೋಕ್ಕಾಗುತ್ತೆ ಹೇಳ್ರಿ? ಅಲ್ಲಿಗೂ SP ಹತ್ರ ಮಾತಾಡ್ತೀವಿ, DCಗಳು ಮಾತಾಡ್ತೀವಿ, ಎಲ್ಲರೂ ಮಾತಾಡಿ ಎಲ್ಲರ ಮೇಲೂ ಕಂಪ್ಲೇಂಟು ಕೊಟ್ಟಿದ್ದೀವಿ, ಸುಮಾರು ಕರಗಗಳು ನಿಲ್ಲಿಸಿದ್ದೀವಿ. ಅನ್ಯ ಕುಲಸ್ಥರು ಮಾಡಬೇಕಾದ್ರೆ ಬರೀ ಸಂಘಕ್ಕೆ ಒಂದೇ ಜವಾಬ್ದಾರಿ ಅಲ್ಲ, ಎಲ್ಲ ಕುಲಸ್ಥರ ಮೇಲೂ ನೀವೆಲ್ಲ ಕುಲಸ್ಥರ ಮೇಲೂ ಜವಾಬ್ದಾರಿ ಇರುತ್ತೆ. ಎಲ್ಲರೂ ಒಟ್ಟುಗೂಡಿ ಆ ಎಲ್ಲೆಲ್ಲಿ ಅನ್ಯ ಕುಲಸ್ಥರು ಮಾಡ್ತಾರೆ ಆ ಕರಗ ನಿಲ್ಲಿಸೋ ಪ್ರಯತ್ನ ಎಲ್ಲರೂ ಒಟ್ಟಿಗೆ ಸೇರಿ ಮಾಡಿದ್ರೆ ಮಾತ್ರ ನಮ್ಮ ಸಮಾಜಕ್ಕೆ ಒಂದು ಗೌರವ ಬರುತ್ತೆ. ಅದೇ ರೀತಿಯಾಗಿ ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ನಮ್ಮ ದೇವಸ್ಥಾನಗಳು, ನಮ್ಮ ನಮ್ಮ ಕಟ್ಟುಪಾಡುಗಳು, ನಮ್ಮ ನಮ್ಮ ಏನು ಸಿದ್ಧಾಂತಗಳಿದೆ ನಾವು ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ರೆ ಬೇರೆಯವ್ರು ಏನು ಮಾಡೋಕ್ಕಾಗತ್ತೆ? ತಪ್ಪು ನಡೆಯೋದ ನಮ್ಮಿಂದ. ನಮ್ಮ ಕರಗದ ಪೂಜಾರಿಗಳು ಹೋಗಿ ಬೇರೆ ಜನಾಂಗದಲ್ಲೂ ಕರಗ ಮಾಡ್ತಾರೆ, ತಪ್ಪು ನಡೆಯೋದ ನಮ್ಮಿಂದಾನೆ. ನಾವೇ ಸರಿ ಇಲ್ಲ ಅಂದರೆ ಇನ್ನು ಬೇರೆಯವ್ರ ಮೇಲೆ ಹೋಗಿ ನಾವೇನು ಮಾಡೋಕ್ಕಾಗತ್ತೆ? ಕರಗ ನಾವು ಅನ್ಯ ಕುಲಸ್ಥರೇ ಯಾಕಪ್ಪ ಮಾಡ್ಬೇಕಂತ ಹೇಳಿದ್ರೆ, ಪಾಂಡವರು ತಮ್ಮ ಅವಧಿ ಮುಗಿದ ಹಸ್ತಿನಾಪುರದಿಂದ ಅವಧಿ, ಪಾಂಡವರಿಗೆ ಸಾವಿಲ್ಲ. ಪಾಂಡವರು ಹಸ್ತಿನಾಪುರದಿಂದ ಸ್ವರ್ಗಾರೋಹಣ ಮಾಡ್ತಾರೆ. ಸ್ವರ್ಗಾರೋಹಣ ಮಾಡಬೇಕಾದ್ರೆ ತಾಯಿ ದ್ರೌಪದಿ ದೇವಿ ಮಧ್ಯದಲ್ಲಿ ಮೂರ್ಛೆ ಬಂದು ಮಧ್ಯೆ ಕೂತ್ಕೊಬಿಡ್ತಾರೆ. ಪಾಂಡವರು ಸ್ವಲ್ಪ ಮುಂದೆ ಹೋಗ್ತಾರೆ. ಮುಂದೆ ಹೋಗ್ಬೇಕಾದ್ರೆ ಆ ದ್ರೌಪದಿ ದೇವಿ ಮೇಲೆ ತಿಮಿರಾಸುರ ಎಂಬ ರಾಕ್ಷಸ ದೌರ್ಜನ್ಯ ಮಾಡಕ್ಕೆ ಬಂದಾಗ ಆ ತಾಯಿ ದ್ರೌಪದಿ ದೇವಿ ಆದಿಶಕ್ತಿ ರೂಪ ತಾಳಿ ಆಗ ಆದಿಶಕ್ತಿ ರೂಪ ತಾಳಿದಾಗ ಶ್ರೀಕೃಷ್ಣ ಪರಮಾತ್ಮ ಪಾಂಡವರಿಗೆಲ್ಲ ಮುಂದೆ ಹೇಳ್ತಾನೆ, ಪಾಂಡವರೇ ಆ ಮುಂದೆ ಮರ ಇದೆ, ಮರ ಹತ್ಬಿಟ್ಟು ನಿಜವಾದ ದ್ರೌಪದಿ ರೂಪ ನೋಡ್ರಿ ಇವಾಗ ಅಂತ ಹೇಳ್ಬಿಟ್ಟು ಆ ಶ್ರೀಕೃಷ್ಣ ಪರಮಾತ್ಮ ದ್ರೌಪದಿ ರೂಪ ತೋರಿಸಿದಾಗ ಪಾಂಡವರು ದಿಗ್ಭ್ರಮೆಯಾಗಿ ಅವರೆಲ್ಲ ಆ ತಾಯಿಗೆ ದ್ರೌಪದಿ ದೇವಿಗೆ ನಮಸ್ಕಾರ ಹಾಕ್ತಾರೆ. ಕರಗ ನಾವೇ ಯಾಕಪ್ಪ ಮಾಡ್ಬೇಕಂತ ಹೇಳಿದ್ರೆ, ಆ ಟೈಮಲ್ಲಿ ದ್ರೌಪದಿ ದೇವಿ ಮೂರ್ಛೆಯಾಗಿ ಬಿದ್ದಾಗ ಆ ತಾಯಿ ಆದಿಶಕ್ತಿ ರೂಪ ತಾಳಿ ತನ್ನ ತಲೆಯಿಂದ ಗೌಡ್ರನ್ನ ಯಜಮಾನರ ಸೃಷ್ಟಿ ಮಾಡ್ತಾರೆ, ಕಿವಿಗಳಿಂದ ಗಣಾಚಾರಿ ಗಂಟೆ ಪೂಜಾರಿ ಸೃಷ್ಟಿ ಮಾಡ್ತಾರೆ, ತನ್ನ ತೋಳ್ಬಳಗಳಿಂದ ವೀರಕುಮಾರನ ಸೃಷ್ಟಿ ಮಾಡಿ ಅವರ ಕೈಗಳ ಆಯುಧಗಳನ್ನು ಕೊಟ್ಟು ತಿಮರಾಸುರ ಎಂಬ ರಾಕ್ಷಸರನ್ನ ಆ ತಾಯಿ ಮತ್ತು ವೀರಕುಮಾರ್ ಎಲ್ಲ ಸೇರಿ ಅದನ್ನ ಸಂಹಾರ ಮಾಡಿ ದ್ರೌಪದಿ ದೇವಿ ಮುಂದೆ ಸ್ವರ್ಗಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ಸಾಕ್ತಾ ಇರ್ಬೇಕಾದ್ರೆ ಆ ವೀರಕುಮಾರ್ ಅವರೆಲ್ಲ ಸೇರಿ ತಾಯಿ ನಮ್ಮನ್ನ ಸೃಷ್ಟಿ ಮಾಡಿ ನೀನು ಬಿಟ್ಟೋದ್ರೆ ನಮ್ಮ ಗತಿ ಏನು ಅಂತ ಕೇಳಿದಾಗ ಅದೇ ಆ ತಾಯಿ ಹೇಳ್ತಾರೆ, ಪ್ರತಿ ವರ್ಷ 3 ದಿವಸಗಳ ಕಾಲ ನಿಮ್ಮ ಜೊತೆ ನಾನು ಇರ್ತೀನಿ, ಕರಗದ ರೂಪಲ್ಲಿ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳ್ಬಿಟ್ಟು ಆ ತಾಯಿ ಮಾತು ಕೊಟ್ಟು ಮತ್ತೆ ಸ್ವರ್ಗಕ್ಕೆ ಹೋಗ್ತಾರೆ. ಅದೇ ನಮ್ಮ ಕುಲಕ್ಕೆ ಬಂದಿರೋ ಆಚಾರ ಕರಗ ಆಚಾರ. ಈ ಕರಗ ಆಚಾರಕ್ಕೆ ಯಾರು ಅವಮಾನ ರೀತಿಯಲ್ಲಿ ನಡ್ಕೋಬಾರ್ದು, ಎಲ್ಲರೂ ಭಕ್ತಿಪೂರ್ವಕವಾಗಿ ಕೆಲಸ ಮಾಡಬೇಕು. ಎಲ್ಲ ನಮ್ಮ ದೇವಸ್ಥಾನ ಸಮಿತಿಗಳು ಎಲ್ಲರೂ ತುಂಬ ಸ್ಟ್ರಿಕ್ಟಾಗಿ, ನಾನು ಆಗಲೇ ಹೇಳಿದೆ, ಬೇರೆಯವರು ಕರಗ ಮಾಡಿದ್ರೆ ನಾವು ಬದುಕಿರೋ ಬದಲು ಸಾಯೋದು ವ್ಯಾಸ, ಜೀವ ಬಿಟ್ಬಿಡ್ಬೇಕು ಅಲ್ಲಿಗೆ. ನಮ್ಮ ಆಚಾರ ವಿಚಾರಗಳು ದಾರಿಗೆ ಹೋದಾಗ ನಾವೇನೇ ಬದುಕಬೇಕು. ಕೆಲವರು ಕರಗ ಪೂಜಾರಿಗಳು ಹೊಟ್ಟೆ ಪಾಡಿಗಂತ ಮಾಡ್ತಾರಂತೆ. ನಾನೊಂದು ವಿಡಿಯೋಲ್ಲಿ ಕೆಟ್ಟದಾಗೆ ಬೈದಿದ್ದೆ, ಆ ಹೊಟ್ಟೆಪಾಡು ಮಾಡೋ ಜನ ಇನ್ನು ಬೇರೆ ಕೆಲಸಗಳಿಲ್ವಾ, ಆ ಕೆಲಸಗಳು ಮಾಡಿ ಬದುಕೋದಲ್ವಾ? ನಮ್ಮ ತಾಯಿ ದ್ರೌಪದಿ ದೇವನ್ ತಗೊಂಡೋಗಿ ಬೇರೆಯವ್ರಿಗೆ ಇನ್ನೊಬ್ರು ಮಾರ್ಬಿಟ್ಟು ಹೊಟ್ಟೆಪಾಡು ಮಾಡೋದಂದ್ರೆ ಆ ಕರ್ಮ ಏನು ಬಂದಿದೆ ಅವ್ರಿಗೆ? ಆ ತಾಯಿ ಒಳ್ಳೆ ಶಕ್ತಿ ಕೊಟ್ಟಿದ್ದಾರೆ, ಒಳ್ಳೆ ಇದಿದೆ, ಬುದ್ಧಿ ಇದೆ, ಯಾವುದೋ ಒಂದು ಕೆಲಸ ಮಾಡಿ ಬದುಕಲಿ. ಬೇರೆ ಜನಾಂಗದಲ್ಲಿ ಹೋಗಿ ಕರಗ ಮಾಡಿ ಬದುಕೋದೇ ವೃತ್ತಿ ಅಲ್ಲ ಅದು. ಈಗ ಉದಾಹರಣೆ, ಒಂದೇ ಒಂದು ಉದಾಹರಣೆ ತಗೋತೀನಿ. ವೇಮಗಲ್ ಕರಗದ ಪೂಜಾರಿಗಳು ಬಂದಿದ್ದಾರೆ, ಅವ್ರು ನೋಡಿದ್ರೆ ಎರಡು ಕೈಯಿಂದ ನಮಸ್ಕಾರ ಮಾಡ್ಬೇಕಂತ ಅಷ್ಟು ಭಕ್ತಿಪೂರ್ವಕವಾಗಿ ನಮಗೆ ಮನಸ್ಸು ಹೇಳ್ತದೆ, ಅಷ್ಟು ನಿಷ್ಠೆಯಿಂದ ಇರ್ತಾರೆ ಅವರು. ಅವರೇ ಕರಗ ದೇವಸ್ಥಾನದಲ್ಲಿ ಪೂಜಾರಿ, ಅವರೇ ಕರಗ ಒತ್ತೋದು, ಅಷ್ಟು ನಿಷ್ಠೆಯಾಗಿ ಕೆಲಸ ಮಾಡ್ತಾರೆ. ಅಂಥವ್ರಿಗೆ ನಮ್ಮ ಇಡೀ ಜನಾಂಗದಿಂದ ಸಾಷ್ಟಾಂಗ ಪ್ರಣಾಮಗಳಂತ ಹೇಳೋಕ್ಕೂ ನಾನು ಇಷ್ಟಪಡ್ತೀನಿ. ಎಲ್ಲ ದೇವಸ್ಥಾನದಲ್ಲೂ ಇದೇ ರೀತಿಯಾಗಿ ಕಟ್ಪಾಡುಗಳನ್ನ ಅನುಸರಿಸ್ಕೊಂಡು ಒಂದೊಂದು ದೇವಸ್ಥಾನದಲ್ಲಿ ಪ್ರತಿಯೊಬ್ಬರು ಕೂಡ ಇದು ನಂದು ಆಚಾರ, ನನ್ನ ವಿಚಾರ, ಇದು ಬೇರೆಯವ್ರಿಗೆ ಇದು ಆಗ್ದಂಗೆ ಗೊತ್ತಾಗ್ದಂಗೆ ನನ್ನ ಆಚಾರ ವಿಚಾರಗಳು ನಮ್ಮ ದೇವಸ್ಥಾನದಲ್ಲಿ ನಾವೇ ಮಾಡ್ಕೋಬೇಕು, ಬೇರೆ ಜನಾಂಗದವ್ರು ಮಾಡೋಕ್ಕೆ ಅವಕಾಶ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಮನಸ್ಸು ಮಾಡಿದ್ರೆ ತಾನೇ ಇದು ಆಗತ್ತೆ. ಬರೀ ಸಂಘ ಒಂದೇ ಮಾಡಬೇಕು, ನಮಗೇನು ಅದು ಇದಿಲ್ಲ, ಅದು ಸಂಘ ಇದೆ, ಸಂಘ ನೋಡ್ಕೋತಾರೆ ಅಂತ ಹೇಳಿದ್ರೆ ಆಗೋದಿಲ್ಲ. ಪ್ರತಿಯೊಂದು ಸಂಘನ ಮಾಡ್ಬೇಕಂದ್ರೆ ಆಗಲ್ಲ, ಸಂಘನೂ ಇರಬೇಕು, ದೇವಸ್ಥಾನ ಸಮಿತಿಯವರು ಒಂದು ಎರಡು ಕೈ ಚಪ್ಪಾಳೆ ತಟ್ಟಿದ್ರೆ ಸೌಂಡ್ ಬರೋದು, ಒಂದು ಕೈಯಿಂದ ತಟ್ಟಿದ್ರೆ ಸೌಂಡ್ ಬರಲ್ಲ, ಬರೀ ಗಾಳಿ ಬರ್ತದೆ.
ಆದ್ರಿಂದ ತಮ್ಮಲ್ಲಿ ಪದೇ ಪದೇ ನಾನು ಬೇಡ್ಕೊತೀನಿ, ಸಂಘದ ಜೊತೆ ದೇವಸ್ಥಾನ ಸಮಿತಿಗಳು ಎಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡೋಣ. ನಾಳೆ ನಿಮ್ದು ಏನೇ ಕಷ್ಟ ಸುಖ ಇರಲಿ, ರಾತ್ರಿ 12 ಗಂಟೆಗೆ ಫೋನ್ ಮಾಡಿ, ನಿಮ್ಗೆ ನಾವು ಇದ್ದೀವಿ, ನಿಮ್ಮ ಜೊತೆ ನಾವಿದ್ದೀವಿ, ನೀವು ಏನೇ ಕಷ್ಟ ಇರಲಿ ನಿಮ್ಮ ಜೊತೆ ನಾವಿದ್ದು ನಿಮ್ಮ ಕಷ್ಟ ಸುಖಗಳು ನಾವು ನೋಡ್ಕೊಳ್ತೀವಿ. ಅದೇ ರೀತಿಯಾಗಿ ಆಮೇಲೆ ಮೊದಲು ಹೇಳಿದ್ವಿ, ನಮ್ಮ ಸಂಘದಲ್ಲಿ ಒಂದು ಮಾತು ಹೇಳಿದ್ದೆ ನಾನು, ಕೋಲಾರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲದಾಗಿ ರಾಜ್ಯದಲ್ಲಿ ವನ್ಯಕುಲ ಕ್ಷತ್ರಿಯರ ಇಂಜಿನಿಯರಿಂಗ್ ಕಾಲೇಜ್ ಮಾಡ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಈಗಾಗಲೇ 14 ಎಕರೆಗೆ ಅಡ್ವಾನ್ಸ್ ಮಾಡಿದ್ದೀವಿ. ಕೆಲವು ಕಾರಣಾಂತರಗಳಿಂದ ಸ್ವಲ್ಪ ತಡ ಆಗ್ತಾ ಇದೆ. ಆ ಜಮೀನು ಕೊಡಿಸೋರು ಕೂಡ ಯಾರೂ ಅಲ್ಲ, ಈ ಸ್ವಾಮಿಗಳು, ನಮ್ಮ ಶ್ರೀನಿವಾಸ ಸ್ವಾಮಿಗಳು, ಈ ಮಹಾನ್ ಭಾವರೇ ನಮ್ಗೆ 30 ಎಕರೆ ಜಮೀನು ಕೊಡಿಸ್ತಾ ಇದ್ದಾರೆ. 30 ಎಕರೆ ಜಮೀನು ಈ ಸ್ವಾಮಿಗಳು ನಮ್ಮ ಸಂಘ ಕೊಡಿಸ್ತಾ ಇದ್ದಾರೆ. ಅಲ್ಲೇನೆ ಇಂಜಿನಿಯರಿಂಗ್ ಕಾಲೇಜು ಮಾಡೋದು ಕೂಡ ಸಿದ್ಧ. ದಯವಿಟ್ಟು ಎಲ್ರಿಗೂ ರಾಜಾರೋಷವಾಗಿ ಹೇಳ್ಕೊಳ್ಳಿ, ನಾವು ವನ್ಯಕುಲಸ್ಥರು, ನಾವು ಬೇರೆ ಜನಾಂಗದ ಹತ್ರ ನಾವು ಒಂದು ಕಾಲೇಜ್ ಮಾಡ್ತಾ ಇದ್ದೀವಿ, ರಾಜಾರೋಷವಾಗಿ ಹೇಳಿ, ಮಾಡೋದಂತೂ ಶತಸಿದ್ಧ ನಾವು. ಜೈ ಹಿಂದ್, ಜೈ ದ್ರೌಪದಿ ದೇವಿ.